ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ಸಂಡೇ. ಸೊ ಬೆಳ್ ಬೆಳಗ್ಗೆನೆ ಎದ್ದು ರೆಡಿಯಾಗಿ ಟೈಮ್ ಒಂಬತ್ತು ಗಂಟೆ ಆಯಿತು. ಸೊ ನಾವು ಭೂವರಹನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಲಾಸ್ಟ್ ಟೈಮು ಹೋಗಿದ್ವಿ, ಸೊ ಮತ್ತೆ ಹೋಗ್ಬೇಕಿತ್ತು. ಸೊ ಅದಕ್ಕೆ ಹೋಗಿದ್ದು ಬರೋಣ ಅಂತ ಫ್ರೀ ಮಾಡಿಕೊಂಡು ಇವತ್ತು ಹೋಗ್ತಾ ಇದ್ದೀವಿ. ನಾನು ನನ್ನ ಹಸ್ಬೆಂಡ್, ನಮ್ಮ ಪಾಪ ಹೋಗ್ತಾ ಇದ್ದೀವಿ, ಬೈಕಲ್ಲಿ ಹೋಗ್ತಿರೋದು. ಸೊ ವೆದರ್ ಅಂತೂ ಫುಲ್ ಕೋಲ್ಡ್ ಆಗಿಬಿಟ್ಟಿದೆ, ಮಳೆ ಬರೋ ಥರ ಇದೆ. ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಿದೆ. ಯಾರ್ಯಾರು ಹೋಗಿದ್ರಿ? ನಾವು ಟೂ ಡೇಸು ಹೋಗಿದ್ವಿ, ಇವತ್ತು ಲಾಸ್ಟ್ ಡೇ. ನೋಡ್ಬೇಕು, ಆದರೆ ಈವ್ನಿಂಗ್ ಅಲ್ಲಿ ದೇವಸ್ಥಾನದಿಂದ ಬಂದು ಟೈಮ್ ಇದ್ದರೆ ಹೋಗೋದ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಪಾಪು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಾಳಲ್ಲ, ಭರತನಾಟ್ಯ ಕ್ಲಾಸ್ಗೆ, ಅವ್ರದ್ದು ಟೀಚರ್ಸ್ದು ಒಂದು ಪರ್ಫಾರ್ಮೆನ್ಸ್ ಇದೆ ಅಲ್ಲಿ, ನೋಡಬೇಕು, ಆದರೆ ಹೋಗಬೇಕು. ಸೊ ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೊರಡೋಣ. ತಿಂಡಿ ಇನ್ನೂ ಏನು ತಿಂದಿಲ್ಲ, ಅಂದಿವೆ ಹೋಗ್ತಾ ನೋಡಬೇಕು, ಎಲ್ಲಾದರೂ ಆದರೆ ತಿನ್ನಬೇಕು, ಇಲ್ಲಾಂದರೆ ದೇವಸ್ಥಾನದಲ್ಲೇ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಪ್ರಸಾದ ತಿನ್ಕೊಬರೋದು. ಓಕೆ ಸ್ವೀಟಿ ಸ್ವೀಟಿ ಅವಳದು ಬ್ರೇಕ್ಫಾಸ್ಟ್ ಆಯಿತು ಸ್ವೀಟಿದು. ಯಾಕಮ್ಮ ಬೈಲಿ ಸ್ವೀಟಿ ಓನು ಅವಳು ಗೊತ್ತಾಗ್ಬಿಟ್ಟೈತೆ ನಾವೆಲ್ಲ ಹೋಗ್ತಾ ಇದ್ದೀವಿ ಅಂತ, ಅದಕ್ಕೆ ಹಿಂಗಾಡ್ತಾ ಇದ್ದಾಳೆ. ನೋಡಿ ನಮ್ಮ ಪಾಪು ರೆಡಿಯಾಗಿದ್ದಾಳೆ.
ಅಮ್ಮನ ಗೊತ್ತಿದ್ದಲ್ಲ ಟೋಪಿ, ಆ ಟೋಪಿ ಹಾಕಿದ ತಕ್ಷಣ ಗೊಂಚೆ ಆಯ್ತು.
ಹ್ಞೂ ಹೇರ್ ಸ್ಟೈಲ್ ಹಾಳಾಯ್ತಾ?
ಹ್ಞೂ.
ಬೇಡವಾ ಟೋಪಿ? ಹ್ಞೂ ಸರಿ ಆಯಿತು. ಸೊ ನಾನು ನನ್ನ ಹಸ್ಬೆಂಡ್ ರೆಡಿ ಆಗಿದ್ದೀವಿ. ಇದು ಅವರ ಔಟ್ಫಿಟ್, ಇದು ನನ್ನ ಔಟ್ಫಿಟ್. ಸೊ ಬನ್ನಿ ಹೋಗೋಣ.
ಮಮ್ಮಿ ಬನ್ನಿ.
ಲಾಸ್ಟ್ ಡೇ ಸಾಹಿತ್ಯ ಸಮ್ಮೇಳನ ನೋಡಿಕೊಂಡು ಹಾಗೆ ಮಂಡಿಗೆ ಬಂದ್ವಿ. ಹರ್ಷ ಕೆಫೆಯಲ್ಲಿ ತಿಂಡಿ ತಿನ್ಕೊಂಡು ಹೋಗೋಣ ಅಂದ್ಕೊಂಡು ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ದೋಸೆ ತುಂಬ ಚೆನ್ನಾಗಿರುತ್ತೆ, ಆದರೆ ಅವತ್ತು ದೋಸೆ ಇರಲಿಲ್ಲ. ಎವ್ರಿ ಸಂಡೇ ಮಾರ್ನಿಂಗ್ ಇರಲ್ವಂತೆ. ಸರಿ ಅಂದ್ಬಿಟ್ಟು ಬಂದ್ವಿ. ಇದು ನಿಯರ್ ಬೈ ಟೆಂಪಲ್ಲು, ಭೂವರ್ತನ ಭೂವರಹನಾಥ ಸ್ವಾಮಿ ದೇವಸ್ಥಾನ. ಈ ಸಲ ಅಂತೂ ತುಂಬಾ ನೀರು ಬಂದಿದೆ ನೋಡಿ, ಫುಲ್ ನೀರಿದೆ. ನಾವು ಲಾಸ್ಟ್ ಟೈಮ್ ಹೋದಾಗ ಇಷ್ಟು ನೀರಿರಲಿಲ್ಲ. ನಾವು ಜುಲೈ ಮಂತಲ್ಲಿ ಹೋಗಿದ್ವಿ ಅನಿಸುತ್ತೆ. ಸೊ ಅವಾಗೇನು ಇಷ್ಟು ನೀರಿಲ್ಲ, ಇವಾಗಂತೂ ತುಂಬಾ ನೀರು ಬಂದಿದೆ. ಮತ್ತು ತುಂಬಾ ಕ್ರೌಡ್ ಕೂಡ ಇತ್ತು ಇವತ್ತು ದೇವಸ್ಥಾನದಲ್ಲಿ. ಸ್ಪೆಷಲಾಗಿ ಈ ದೇವಸ್ಥಾನಕ್ಕೆ ಏನಕ್ಕೆ ಹೋಗ್ತಾರೆ ಅಂದರೆ, ಯಾವುದೇ ರೀತಿಯಾದ ಸೈಟ್ ತಗೋಬೇಕು ಅಥವಾ ಮನೆ ಕಟ್ಟಬೇಕು, ಭೂಮಿಗೆ ಸಂಬಂಧಪಟ್ಟ ವಿಷಯಗಳಿಗೆ ಆ ಕಾರ್ಯ ಆಗಬೇಕು ಅಂದರೆ ಈ ದೇವಸ್ಥಾನಕ್ಕೆ ಹೋಗ್ತಾರೆ. ಈ ದೇವ ಈ ದೇವಸ್ಥಾನ ಅದಕ್ಕೆ ಅಂತಲೇ ತುಂಬಾ ಫೇಮಸ್ಸು. ಇಲ್ಲಿಗೆ ಹೋದರೆ ಒಳ್ಳೇದು ಆಗೇ ಆಗುತ್ತೆ. ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಈ ದೇವಸ್ಥಾನ ಇವಾಗ ಸುತ್ತ ಕನ್ಸ್ಟ್ರಕ್ಷನ್ ಎಲ್ಲ ಮಾಡ್ತಿದ್ದಾರೆ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ಮತ್ತು ಅವರು ಹೇಳ್ತಾರೆ ಯಾವ ರೀತಿ ಪೂಜೆ ಮಾಡಬೇಕು ಅಂತ. ಮಣ್ಣು ಮತ್ತು ಇಟ್ಟಿಗೆ ಎಲ್ಲ ಇಟ್ಕೊಂಡು ಪೂಜೆ ಮಾಡೋಕ್ಕೆ ಹೇಳ್ತಾರೆ. ಸೈಡ್ ತಗೊಳ್ಳೋರಿಗೆ ಮಣ್ಣನ್ನು ಪೂಜೆ ಮಾಡಿ ಕೊಡ್ತಾರೆ, ಅದನ್ನು ಮನೇಲಿ ಇಟ್ಕೊಂಡು ದೇವ್ರ ಮನೇಲಿ ಪೂಜೆ ಮಾಡಬೇಕಾಗುತ್ತೆ. ಮತ್ತು ಮನೆ ಕಟ್ಸ್ತಿರೋರು ಇಟ್ಟಿಗೆನ ತೊಗೊಂಡೋಗಿ ಪೂಜೆ ಮಾಡಿಸಿದ್ರೆ ಅದನ್ನು ಬಿಲ್ಡಿಂಗ್ ಕಟ್ತೀವಲ್ಲ ಆ ಟೈಮಲ್ಲಿ ಯೂಸ್ ಮಾಡ್ಕೋಬೇಕು ಆ ಥರ. ಸೊ ನಾನು ನೋಡಿ ಇಲ್ಲೊಂದು ಪುಟಾಣಿ ಮನೆ ಕಟ್ತಾಯಿದ್ದೀನಿ. ಲಾಸ್ಟ್ ಟೈಮ್ ಬಂದಿದ್ದಾಗ ನಮ್ಮ ಹಸ್ಬೆಂಡ್ ಕಟ್ಟಿದ್ರು, ಮತ್ತು ನಮ್ಮ ಪಾಪುನೂ ಕಟ್ಟಿದ್ಲು. ಸೊ ಈ ಸಲ ನಾನು ಕಟ್ತಾ ಇದ್ದೀನಿ ಪುಟಾಣಿ ಮನೆ. ನೋಡಬೇಕು ಯಾವಾಗಾಗುತ್ತೆ ಅಂತ.
ಅವ್ವ, ಸಾಕಾಯ್ತು.
ಸೊ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಬಂದ್ವಿ ಪ್ರಸಾದಕ್ಕೆ. ಪ್ರಸಾದಕ್ಕೆ ವಾಂಗಿಬಾತ್ ಮತ್ತು ಮೊಸರನ್ನ ಇತ್ತು, ಚೆನ್ನಾಗಿತ್ತು. ಮತ್ತು ತುಂಬ ಅಂದರೆ ತುಂಬಾ ಜನ ಇದ್ದರು, ಸಖತ್ ಕ್ರೌಡ್ ಇತ್ತು ಮಾತ್ರ. ನಾವು ಲಾಸ್ಟ್ ಟೈಮ್ ಹೋದಾಗ ಇಷ್ಟೊಂದು ಕ್ರೌಡ್ ಇರಲಿಲ್ಲ, ಈ ಟೈಮ್ ಅಂತೂ ತುಂಬಾ ಕ್ರೌಡ್ ಇತ್ತು. ಡೈರೆಕ್ಟ್ ಈಗ ದೇವಸ್ಥಾನಕ್ಕೆ ನಮಗೆ ಬಸ್ ಸಿಗುತ್ತೆ, ಅದು ಬೆಂಗಳೂರಿಂದ ಬರುತ್ತೆ ಡೈರೆಕ್ಟ್ ಬಸ್ಸು. ಸೊ ಬಸ್ಸು ಮದ್ದೂರಿಗೂ ಬರುತ್ತೆ, ಬಸ್ಸಲ್ಲೂ ಬರ್ಬೋದಿತ್ತು. ಆದರೆ ಲಾಸ್ಟ್ ಟೈಮ್ ನಾವು ಬಸ್ಸಲ್ಲಿ ಬಂದಾಗ ತುಂಬಾ ರಶ್ ಇತ್ತು, ನಿಂತ್ಕೊಳ್ಳೋಕ್ಕೂ ಜಾಗ ಇರ್ತಿರ್ಲಿಲ್ಲ. ಸಂಡೇ ಅಲ್ವಾ, ರಶ್ ಇರುತ್ತೆ ಅಂದ್ಬಿಟ್ಟು ಈ ಸಲ ನಾವು ಬೈಕಲ್ಲೇ ಬಂದುಬಿಟ್ವಿ, ಆರಾಮಾಗಿ ಬ ಹೋಗೋಣ ಅಂತ. ಸಖತ್ತಾಗಿ ಕಾಣಿಸ್ತಿದೆ ಅಂತ, ತುಂಬಾ ಚೆನ್ನಾಗಿದೆ. ನೀರು ಅಷ್ಟೇ ಜಾಸ್ತಿ ಬಂದಿದೆಯಲ್ಲ, ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ನಮ್ಮ ಪಾಪು ನೀರಲ್ಲಿ ನಿಂತ್ಕೋತೀನಿ ಅಂತ ಹೇಳ್ತಾ ಇದ್ಲು. ಅಲ್ಲಿ ನೋಡಿ ಅಲ್ಲೆಲ್ಲ ಪಾಚಿ ಬಂದುಬಿಟ್ಟಿದೆ, ಭಯ ನಮಗೆ ಅವಳನ್ನ ಅಲ್ಲಿ ನಿಲ್ಸೋಕ್ಕೆ. ಸರಿ ಅಂದ್ಬಿಟ್ಟು ನಾನು ಕೈ ಹಿಡ್ಕೊಂಡು ನಿಂತ್ಕೊಂಡಿದ್ದೀನಿ, ನಿಂತ್ಕೊಂಡಿದ್ದಾಳೆ, ಫಿಶಸ್ ನೋಡ್ತಾ ಇದ್ದಾಳೆ. ಸರಿ ಅಂತ ಅಲ್ಲಿ ಬಂದುಬಿಟ್ಟು ನನಗೆ ಏನು ಚುರುಮುರಿ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಅದು ಸುಮಾರು ತಿಂಗಳುಗಳೇ ಆಗೋಗಿ ತಿಂದೇ ಇರಲಿಲ್ಲ, ಯಾವಾಗ ತಿಂದಿದ್ದೆ ನೆನಪು ಇಲ್ಲ ನನಗೆ. ಸರಿ ಅಂತ ಅಂದ್ಬಿಟ್ಟು ನಾನು ಚುರುಮುರಿ ತೊಗೊಂಡೆ, ನಮ್ಮ ಪಾಪು ಶುಗರ್ ಕೇನ್ ಜ್ಯೂಸ್ ತೊಗೊಂಡು ಇಬ್ಬರು ಕುಟ್ಕೊಂಡು ಮತ್ತು ಚುರುಮುರಿ ತಿನ್ಕೊಂಡು ಹೊರಡ್ತಾ ಇದ್ದೀವಿ.
ದರ್ಶನ ಎಲ್ಲ ಆಯ್ತು. ಸೊ ಇವಾಗ ನಾವು ವಾಪಸ್ ಮನೆಗೆ ಹೋಗ್ತಾ ಇದೀವಿ ಮದ್ದೂರ್ಗೆ. ಸೊ ಎಲ್ರಿಗೂ ಬಾಯ್ ಹೇಳ್ತಾ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ನವಿ, ಬಾಯ್ ಮಾಡು.
ಬಾಯ್.
ಬಾಯ್ ಬಾಯ್ ಗಾಯ್ಸ್.